ಬಾಳು ನೀನು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು. ಬಾಳೆಲ್ಲ ಹಾಲು ಸುರಿದಂಗೆ, ಪ್ರತಿ ಹೆಜ್ಜೆ ಜೇನು ಹರಿದಂಗೆ, ನನ್ನ ಅಣ್ಣ ನಗುತ್ತ ಇದ್ರೆ ಸಾಕು, ಅದೇ ಅಟ್ಯಾಚ್ಮೆಂಟ್ ಸೆಂಟಿಮೆಂಟ್. ಇಡೀ ಲೋಕವೇ ನಮಗೆ ಎದುರಾದರು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಮನಸ್ಸಲ್ಲಿ ಮಗು ಕಾಶಿ ಕರುಳಿನಂತೆ ನೀನು, ನೀನಂದ್ರೆ ನಂಗಿಷ್ಟ. ನೀರಿನಂತೆ ನೀನು, ಜನುಮಕ್ಕೂ ನೆರಳಿನಂತೆ ನೀನು, ಅದೇ ನನ್ನ ಅದೃಷ್ಟ. ನಮ್ಮ ಅಮ್ಮನ ಆಸೆ ಒಂದೇನಮ್ಮ, ನೀವ ಡಾಕ್ಟ್ರಾಗಿ ಒಳ್ಳೆ ಹೆಸರು ಪಡಿಬೇಕಮ್ಮ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ದಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ದಿನ ಬಾಳು ಎಂದು ಬೆಳಕಾಗಿ ನಡೆಯುವ ಚೆಲ್ಲಿರಲಿ ನಿನ್ನ.
ಸೆನ್ಸೋಡೈನ್ ಹೊಸ ಸಣ್ಣ.
ಸಂತೋಷದ ಶುಭ ಸುದಿನ, ಈ ಸುದಿನ ನಿನ್ನ ಜನ್ಮದಿನ. ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರ್ಷದಲ್ಲಿ. ಪ್ರೀತಿಯು ಇಲ್ಲದ ಬಾಳಿನ ಹಾಡು, ದೇವರು ಇಲ್ಲದ ಗುಡಿಯೊಳು ನೋಡು. ಪ್ರೀತಿಯು ಇಲ್ಲದ ಬಾಳಿನ ಹಾಡು, ದೇವರು ಇಲ್ಲದ ಗುಡಿಯೊಳು ನೋಡು. ನಿಮ್ಮನ್ನು ನೀಡಿತು ದೈವವು ನನಗೆ, ನನ್ನಯ ಪ್ರಾಣವು ಮೀಸಲು ನಿಮಗೆ. ಈ ಸುದಿನ ನಿನ್ನ ಜನ್ಮದಿನ, ಸಂತೋಷದ ಶುಭ ಸುದಿನ.
ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಸರ್ಕಾರಿ ಪ್ರೌಢಶಾಲೆ ತಿಮ್ರಾವತ್ನಹಳ್ಳಿ ಸಂಸ್ಥೆಗೆ ನಮ್ಮ karunada karmikara ವೇದಿಕೆಯ ಗೌರವಾನ್ವಿತ ಅಧ್ಯಕ್ಷರು ಹಾಗೂ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರು ಹಾಗೂ ನಮ್ಮ ವಂಶೋದಯ ಹಾಸ್ಪಿಟಲ್ ಏನಿದೆ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಇವತ್ತು ನಿಜವಾಗ್ಲೂ ಕೂಡ ಈ ಒಂದು ತಿಮ್ರಾವತ್ನಹಳ್ಳಿ ಪಂಚಾಯತಿ ಸುತ್ತಮುತ್ತಲಿನ ಎಲ್ಲ ಸಾರ್ವಜನಿಕರಿಗೂ ಕೂಡ ಒಂದು ಸುವರ್ಣಾವಕಾಶ. ಏನಂತಂದ್ರೆ ಸಾಕಷ್ಟು ಆ, ಬಡಜನ ಇರುವಂಥ ಒಂದು ಪ್ರದೇಶ, ಗಡಿಭಾಗ, ನಾನಾ ಒಂದು ಕಾಯಿಲೆಗಳಿಂದ ಸಮಸ್ಯೆಗಳಿಂದ ಒದ್ದಾಡ್ತಾ ಇರ್ತಾರೆ. ಅಂಥವರಿಗೆ ಇವತ್ತು ತಾವೆಲ್ಲರೂ ಕೂಡ ಏನು karunada karmikara ವೇದಿಕೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯವರು ವಂಶೋದಯ ಹಾಸ್ಪಿಟಲ್ ಆ ಒಂದು ಅವರನ್ನ ವೈದ್ಯರನ್ನೆಲ್ಲರನ್ನೂ ಕೂಡ ಇಲ್ಲಿ ಕರೆಸಿ ಅವರೆಲ್ಲರಿಗೂ ಕೂಡ ಉಚಿತವಾದಂಥ ಒಂದು ಆರೋಗ್ಯ ಒಂದು ಶಿಬಿರವನ್ನೇನು ಹಮ್ಮಿಕೊಂಡಿದ್ದೀರಾ, ನಿಜವಾಗ್ಲೂ ಕೂಡ ಬಹಳಷ್ಟು ಸಹಕಾರಿ ಆಗ್ತಾ ಇದೆ ಎಲ್ರಿಗೂ ಕೂಡ, ಸಾರ್ವಜನಿಕರಿಗೆ. ವಿಶೇಷವಾಗಿ ನಮ್ಮ ಮಕ್ಕಳಿಗೂ ಕೂಡ, ನಮ್ಮ ಮಕ್ಕಳಿಗೂ ಕೂಡ ಇರುವಂಥ ಸಣ್ಣ ಪುಟ್ಟ ಒಂದು ಆರೋಗ್ಯದ ಸಮಸ್ಯೆಗಳಿಗೂ ಕೂಡ ಅದಕ್ಕೂ ಕೂಡ ಬಹಳಷ್ಟು ಅನುಕೂಲ ಆಗಿದೆ. ಹಾಗಾಗಿ ಮೊದಲಿಗೆ ನಮ್ಮ karunada karmikara ವೇದಿಕೆಯ ಅಧ್ಯಕ್ಷರಾಗಿರುವಂಥ ಶ್ರೀಮತಿ ಗೀತಾ ಮೇಡಮ್ ಅವರಿಗೆ ನಮ್ಮ ಸಂಸ್ಥೆಯ ಎಲ್ಲ ಒಂದು ಸಿಬ್ಬಂದಿ ವತಿಯಿಂದ, ನಮ್ಮ ಪ್ರೀತಿಯ ಪುಟಾಣಿ ಮಕ್ಕಳ ವತಿಯಿಂದ ನಾನು ಅವರಿಗೆ ನಿಜವಾಗ್ಲೂ ಕೂಡ ಆತ್ಮೀಯವಾದಂಥ ಒಂದು ನಮ್ಮ ಏನು ಹೃದಯಪೂರ್ವಕವಾದಂಥ ಒಂದು ಜನ್ಮದಿನ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೀನಿ ಮೇಡಮ್ ಅವರಿಗೆ. ಮೇಡಮ್ ಅವರು ಹೀಗೆ ಸದಾ ನೂರು ಕಾಲ ನಗುನಗ್ತಾ ಇರಲಿ. ಆ ತಮ್ಮಿಂದ ಹಾಗೂ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಮ್ಮ ಸರ್ಕಾರಿ ಶಾಲೆಗೆ ಆಗಾಗ ಭೇಟಿ ಕೊಡ್ತಾ ಇರಿ. ಏನಾದರೂ ಸಮಸ್ಯೆಗಳಿದ್ದಾಗ ನಮ್ಮೆಲ್ಲರಿಗೂ ಕೂಡ ಸಹ ಸಂಪೂರ್ಣವಾದಂಥ ಸಹಕಾರ ನೀಡಿ. ಯಾಕಂದ್ರೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸರ್ ಅವರು ನಮ್ಮ ಬಾಯ್ಸ್ ಜೂನಿಯರ್ ಕಾಲೇಜಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿ ಒಂದು ಇದ್ದಂಥ ಒಂದು ಆ ಶೌಚಾಲಯ ಸಮಸ್ಯೆಗಳೆಲ್ಲವನ್ನು ಕೂಡ ಗಂಭೀರವಾಗಿ ಪರಿಗಣಿಸಿ ನಮ್ಮ ಒಂದು ಶಾಲೆಗಾಗಿ ಒಳಿತಿಗಾಗಿ ಬಹಳ ಸಾಕಷ್ಟು ಶ್ರಮಿಸಿದ್ರು. ಅದರ ಪ್ರತಿಫಲ ಇವತ್ತು ಎಲ್ಲವೂ ಕೂಡ ಈಡೇರ್ತಾ ಇದೆ. ಹಾಗೆ ನಮ್ಮ ಶಾಲೆಯ ಮೇಲೆ ಕೂಡ ಗಡಿಭಾಗದಲ್ಲಿ ಒಂದು ಶಾಲೆ ಮೇಲೆ ತಮ್ಮೆಲ್ಲರ ಒಂದು ಆ ಸಹಕಾರ ಇರಲಿ ಅಂತ ಹೇಳ್ತಾ ನಮ್ಮ ಒಂದು ಸಂಸ್ಥೆಗೆ ಈ ದಿನ ಒಂದು ಆರೋಗ್ಯ ಶಿಬಿರವನ್ನು, ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದಕ್ಕೆ ತುಂಬಾ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಇದೇ ತರಹದ ಒಂದು ಕಾರ್ಯಕ್ರಮಗಳು ಮತ್ತಷ್ಟು ನಮ್ಮ ಮಕ್ಕಳಿಗೆ ಅನುಕೂಲ ಆಗುವಂತ ಒಂದು ಕಾರ್ಯಕ್ರಮಗಳನ್ನು ಮತ್ತಷ್ಟು ಹಮ್ಮಿಕೊಳ್ಳಿ ಅಂತೇಳಿ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿಸ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.